ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡ್ರಿ ಫ್ರೆಂಡ್ಸ್, ಕೆಲಸ ಮುಗಿಸ್ಕೊಂಡು ಬಂದೆ ರೀ. 1:30 ಆಗೈತೆ ರೀ ಈಗ ಟೈಮ್. ಕೆಲಸ ಮುಗಿಸ್ಕೊಂಡು ಬಂದು ಒಂದು ಸ್ವಲ್ಪ ಹಾಸಿಗೆ ಎಲ್ಲ ಒಗೆದು ಹಾಕೇನಿ ರೀ. ಹಾಸಿಗೆಯಲ್ಲೇ ನೋಡ್ರಿ. ಸೊ ಆ ಕಡೆ ಕಿಟಕಿ ಹತ್ರ ಗ್ಲಾಸ್ ಹೊರಗಡೆ ಕಾಣಾಕತ್ತೈತಿ ನೋಡ್ರಿ. ಆ ಕಡೆ ಸೊ ಮೂಲ್ಯಾಗ ಕಾಣಾಕತ್ತೈತ್ರಿ ಅದು. ಹಾಸಿಗೆ ಎಲ್ಲ ಒಗೆದು ಹಾಕೀನಿ ರೀ. ಹಬ್ಬ ಬಂದೈತಲ್ರಿ, ಈದ್ ಮಿಲಾದ್ ಹಬ್ಬ ಬಂದೈತ್ರಿ. ಸೊ ಇನ್ನು 2 ದಿನ ಬಿಟ್ಟು ಹಬ್ಬ ಐತ್ರಿ. ಅದ್ರ ಸಂಬಂಧ ಈಗೆಲ್ಲ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡೆ ರೀ. ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ಈ ಕಡೆ ನೋಡ್ರಿ ಹಪ್ಪಳ, ಆಮೇಲೆ ಮೆಣಸಿನ್ಕಾಯಿ, ಶಾವ್ಗೆ, ಆಮೇಲೆ ಹುಣಸೆ ಹಣ್ಣು ಎಲ್ಲ ಈ ಕಡೆ ಬಿಸ್ಲಿಗೆ ಹಾಕೇನ್ರಿ. ಬಿಸಿಲಂತೂ ಮಸ್ತ್ ಐತ್ರಿ. ಯಾಕ ಒಂದು ಸ್ವಲ್ಪ ಚುರುಕು ಐತ್ರಿ ಬಿಸಿಲು. ಅರ್ವಿ ಎಲ್ಲ ಒಗೆದು ಹಾಕೇನ್ರಿ. ಅರ್ವಿ ಎಲ್ಲ ಒಗೆದು ಹಾಕೇನಿ. ಸೊ ಆಮೇಲೆ ಹಾಸಿಗೆ ಒಗೆದು ಹಾಕೇನಿ ಕೆಲ್ಸದಿಂದ ಬಂದು. ಸೊ ಇಷ್ಟೆಲ್ಲ ಒಂದು ಈ ಕಡೆನೂ ಬೆಡ್ಶೀಟ್ ಅವೆಲ್ಲ ಹಾಕೇನ್ರಿ. ಆ ಕಡೆನೂ ಹಗ್ಗ ತುಂಬೈತ್ರಿ. ಈ ಕಡೆ ನೋಡ್ರಿ ಎಲ್ಲ ಹಾಕೇನಿ ಇವು ಒಣಗಾಕಂತಂದು. ಸ್ವಲ್ಪ ಭಾಳ ದಿನ ಆತ್ರಿಪ್ಪ ಇವು ಒಳಗಿಟ್ಟಿಟ್ಟು ಒಂದು ಸ್ವಲ್ಪ ತಂಪು ಹಿಡ್ದಂಗೆ ಆಗ್ಬಿಟ್ಟಾವ್ರಿ ಇವು ಮೆಣ್ಸಿನ್ಕಾಯಿ. ಅವು ಅಂತೂ ಬಳ್ಕದ ಮೆಣ್ಸಿನ್ಕಾಯಿ ರೀ. ಅವಾಗ ಮಾಡ್ಬೇಕಂತಂದು ಒಣಗಿಸಿ ಎಲ್ಲ ಇಟ್ಟೇನಿ ರೀ. ಆಮೇಲೆ ಮಳೆ ಒಂದು ಹತ್ಕೊಂಡು ಬಿಡ್ತ್ರಿ, ಹಂಗೆ ಇಟ್ಟೇನಿ. ಅದಕ್ಕೆ ಒಂದು ಸ್ವಲ್ಪ ಯಾಕೆ ಬಿಸಿಲು ಬಿದ್ದೈತ್ರಿ. ಇವತ್ತು ಒಂದು ಸ್ವಲ್ಪ ಮೊಸರು ತೊಗೊಂಡು ಬಂದು ಇದಕ್ಕೆ ಬಳಕಕ್ಕೆ ಹಾಕ್ಬಿಡ್ತೇನೆ ರೀ. ಯಾಕಂದ್ರೆ ರಾತ್ರಿ ಒಂದು ಸ್ವಲ್ಪ ಮೊಸರ್ನ್ಯಾಗ ಆಮೇಲೆ ಮೆಂತ್ಯ ಕಾಳು ಅವೆಲ್ಲ ಹಾಕಿ ನಾವು ಕಲಸಿ ಚಲೋತ್ತಂಗೆ ಇಟ್ರೆ ಅದು ಹುಳಿ ಎಲ್ಲ ಹಿಂಡ್ಕೊತೈತ್ರಿ, ತೊಗೊತೈತ್ರಿ. ಆಮೇಲೆ ಬೆಳಗ್ಗೆದ್ದು ನಾವು ಒಣಗಾಕೆ ಹಾಕಿದ್ರೆ ಸಂಜೆ ಮುಂದೆ ಮಟ ಅಂದ್ರೆ ಎಲ್ಲ ಒಣಗಿ ಶಟ್ ಶಾಣಿಗಾಗಿರ್ತಾವೆ ರೀ. ಇವು ನೋಡ್ರಿ ಶಾವ್ಗೆ, ಅದು 150 ರೂಪಾಯಿಗೆ 5 ಕಿಲೋ ಶಾವ್ಗೆ ಬರ್ತಾವಲ್ಲ ರೀ, ಅವ್ರಿ ಇವು ಶಾವ್ಗೆ. ಸೊ ಮನ್ಯಾಗ ಒಂದು 500 ರೂಪಾಯಿ ಕೊಟ್ಟು ಒಂದು ಎಷ್ಟು ಭಾಳ ತೊಗೊಂಡಿದ್ವಿ ರೀ. ನನಗೆ ಒಂದು 5 ಕಿಲೋ ಕೊಟ್ಟು ಕಳ್ಸಿದ್ರು ರೀ. ಅದ್ರಾಗ ತಿಂದು ತಿಂದು ಎಷ್ಟು ಉಳ್ದಾವ್ರಿ ಅವು. ಆಮೇಲೆ ಲಾಸ್ಟ್ ಟೈಮ್ ಆವಾಗ ಒಂದು ಸಲ ಹಪ್ಪಳ ಮಾಡಿದ್ವಿ ರೀ, ಇಷ್ಟ ಉಳ್ದಾವು ಹಪ್ಪಳನ. ಆಮೇಲೆ ಹುಣಸೆ ಹಣ್ಣು ಇವೆಲ್ಲ ಒಂದು ಸ್ವಲ್ಪ ಬಿಸಿಲಿಗೆ ಇಟ್ಟೇನಿ ರೀ. ಆಮೇಲೆ ಈ ಕಡೆ ನೋಡ್ರಿ ಗಿಡದ ಕಡೆ ಅಂತೂ ಭಾಳ ದಿನ ಆಗಿತ್ತು ರೀ ನಾನು ಈ ಊರಿಗೆ ಹೋಗೋದು ಅದ್ರಾಗ ಇದ್ರಾಗ ಅಂದ್ರೆ ಆಗೇ ಇಲ್ರಿ. ಸೊ ನಾ ಬರೋ ತನಕ ಅಂದ್ರೆ ಊರಿಂದ. ಇಲ್ಲಿ ನೋಡ್ರಿ ರೋಸ್ ಹೂ ಎಷ್ಟು ಮಸ್ತಾಗಿ ಬಿಟ್ಟೈತಿ. ಅರೇ ವಾ, ಎಷ್ಟು ಮಸ್ತ್ ಐತಿ ನೋಡ್ರಿ. ಅದು ನನ್ಗೆ ಹರ್ಕೊಳಕ್ಕೂ ಆಗ್ವಲ್ದ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಕಟ್ ಮಾಡಿ ಹಾಕೊಂಡ್ರ ಆತು ಅಂದ್ಕೊಂಡ್ರೆ ನನ್ನ ಮಗಳು ಇದ್ದಿದ್ರೆ ಹಾಕ್ಕೊಂತಿದ್ಲು ರೀ. ಅದಕ್ಕೆ ಹಂಗೆ ಬಿಟ್ಟೇನ್ರಿ ಅದು. 2-3 ಸಲ ಆಯ್ತು ರೀ ಇದೇ ಥರ ಹೂ ಆದ್ರೂ ಒಟ್ಟು ನಾನು ಹರ್ಕೊಂಡೇ ಇಲ್ರಿ ಅದು.
ಅದು ಒಂದು ಕಡ್ಡಿ ಹಚ್ಚಿದ್ದಾರೆ. ಸೊ ಒಂದು ಕಡ್ಡಿಯಿಂದ ಒಂದು ಗುಲಾಬಿ ಆಗಕತ್ತೈತ್ರಿ. ಆಮೇಲೆ ಇವು ಒಣಗ್ಲೇರ ಅಲ್ಲಿ ತನಕ ನಾವು ಕೆಲಸ ಮಾಡ್ಬೇಕ್ರಿ, ಅಡುಗೆ ಮಾಡ್ಬೇಕು. ಅಡುಗೆ ಈ ಕಡೆ ನೋಡ್ರಿ, ಹೊರಗಡೆ ಜೆಂಡಾ ಕಟ್ಟೇವ್ರಿ. ಆಮೇಲೆ ಲೈಟ್ಸ್ ಎಲ್ಲ ಹಾಕೀವಿ. ಸೊ ಲೈಟ್ಸ್ ಯಾಕ ಮಬ್ಬಾಗ್ಯಾವ್ರಿ, ಹೋಗೇ ಬಿಟ್ಟಾವ್ರಿ. ಯಾಕ ಅವು ಸ್ವಲ್ಪ ಪ್ಯಾಟ್ಯಾಗ ಹೋಗಿ ತರ್ಬೇಕಂತ ಮಾಡೇನ್ರಿ. ನೋಡ್ಬೇಕು, ಟೈಮ್ ಸಿಕ್ಕರೆ ಹೋಗಿ ಬರ್ಬೇಕು ಸಿಬಿಟಿಗೆ. ನೋಡ್ರಿ ಜೆಂಡಾ ಹೆಂಗೈತಿ. ಸೊ ನಮ್ಮ ದೇವ್ರಿಂದ ಜೆಂಡಾ ರೀ ಇದು, ಫ್ಲ್ಯಾಗ್. ಈ ಕಡೆ ನೋಡ್ರಿ, ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡೇನ್ರಿಪ್ಪ ಊರಿಂದ ಬಂದು. ಸೊ ಇಲ್ಲೆಲ್ಲ ಅದೇ ಇಲ್ಲಿಟ್ಟಿದ್ದಾರೆ. ಅದು ಶಾವ್ಗಿದು ಏನು ಬುಟ್ಟಿ ಐತಲ್ರಿ, ಇಲ್ಲಿಟ್ಟಿದ್ದೆ, ತೆಗ್ದೇನ್ರಿ ಒಂದು ಸ್ವಲ್ಪ ಅದು. ಇವೆಲ್ಲ ಸ್ವಚ್ಛ ಮಾಡ್ಕೊಂಡೇನ್ರಿ. ಸ್ವಚ್ಛ ಅಂದ್ರೂ ನೋಡ್ರಿ, ಅವು ಬಾಟ್ಲಿ ಅವೆಲ್ಲ ಇರ್ತಾವ್ರಿ, ಏನು ಮಾಡೋಕ್ಕಂಗಿಲ್ಲ ರೀ. ಇವೊಂದು ಸ್ವಲ್ಪ ಸ್ವಚ್ಛ ಮಾಡ್ಕೋಬೇಕು. ಮತ್ತು ಹಾಗೆ ಎಷ್ಟು ಸ್ವಚ್ಛ ಮಾಡಿದ್ರೆ ಹಂಗಾರೆ ಇದು. ಸೊ ಈ ಕಡೆ ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಎಲ್ಲ ಸ್ವಚ್ಛ ಮಾಡ್ಕೊಂಡೇನ್ರಿ. ಆಮೇಲೆ ಇದು ಒಂದು ಒಂದು ಸ್ವಲ್ಪ ಬಡ್ಸೇವ್ರಿ. ಹೆಂಗೆ ಕಾಣಕತ್ತೈತೆ ನೋಡ್ರಿ ಫ್ರೆಂಡ್ಸ. ಟೇಬಲ್ ರ್ಯಾಕ್ ಥರ ಐತ್ರಿ ಅದು. ಫುಲ್ ಚೇಂಜ್ ಆಗೈತ್ರಿ ಮನೆ ಎಲ್ಲ. ನೋಡ್ರಿ, ಎಲ್ಲ ಸ್ವಚ್ಛ ಮಾಡ್ಕೊಂಡು ಹಬ್ಬದ ಮನೆ ಸ್ವಚ್ಛ ಆತ್ರಿಪ್ಪ. ಹಾಸಿಗೆ ಎಲ್ಲ ಒಗೆದನ ಹಾಕೀನಿ. ಆಮೇಲೆ ಇದೊಂದು ಹೊಸ ಬೆಡ್ಶೀಟ್ ರೀ. ಸೊ ಇದನ್ನು ಇದ್ರ ಮೇಲೆ ಚಾಪಿ ಹಾಸೀನಿ, ನಮ್ಮ ಮನೆಯವ್ರು ಮಕ್ಕೊಂಡಾರ. ಅದ್ರ ಆಮೇಲೆ ತೋರಿಸ್ತೀನಿ ರೀ ಹೆಂಗೈತೆ ಅನ್ನೋದು. ಮಸ್ತ್ ಐತ್ರಿ, ಕ್ವಾಲಿಟಿ ಅಂತೂ ಸೂಪರ್ ಆಗೈತ್ರಿ. ಭಾಳ ಕಮ್ಮಿ ರೇಟ್ನಾಗ ಸಿಕ್ಕೈತ್ರಿ ಇದು ಬೆಡ್ಶೀಟ್, ಪಕ್ಕ ಕಾಟನ್ ರೀ. ಫ್ರೆಂಡ್ಸ್ ನೋಡ್ರಿ, ಇದ ನೋಡ್ರಿ ಮೀಶೋಯಿಂದ ನಾನು ಬೆಡ್ಶೀಟ್ ಆರ್ಡ್ರ್ ಮಾಡಿದ್ದೆ ರೀ. ಸೊ ಕಿಂಗ್ ಸೈಜಿಂದ ಇರೋದು. ಸೊ ಕ್ವಾಲಿಟಿ ಅಂತೂ ಸೂಪರ್ ಆಗೈತ್ರಿ. ಆಮೇಲೆ ಪಕ್ಕಾ ಕಾಟನ್ ಕೂಡ ಐತ್ರಿ ಇದು. ಸೊ ಈ ಥರ ಐತೆ ನೋಡ್ರಿ. ನಂಗೆ ಇದು ಕಲರ್ ಭಾಳ ಇಷ್ಟ ಆಗ್ತೈತ್ರಿ. ಒಂಥರ ಜಾಸ್ತಿ ಬ್ಲೂ ಕಲರ್ ಐತ್ರಿ ಇದು. ನೋಡ್ರಿ, ಡಾರ್ಕ್ ಬ್ಲೂ ರೀ ಇದು. ನಂಗೆ ಈ ಕಲರ್ ಇಷ್ಟ ಆಗಿದ್ರಿಂದ ನಾನು ಇದು ಚಾಯ್ಸ್ ಮಾಡಿ ಆಮೇಲೆ ಆರ್ಡ್ರ್ ಮಾಡಿದ್ದೆ ರೀ. ಸೊ ಭಾಳ ಕಮ್ಮಿ ರೇಟ್ನಾಗ ರೀ. ನಂಗಂತೂ 210 ರೂಪಾಯಿ ಏನೋ ಬಿದ್ದೈತೆ ರೀ ಈ ಬೆಡ್ಶೀಟ್. ನಾನು ಇಲ್ಲೇ ಸಿಬಿಟ್ಯಾಗ ತರಾಕಂತಂದು ಹೋಗಿದ್ದೆ ರೀ. ಅಲ್ಲಂತೂ 300 ರೂಪಾಯಿ ಕೊಟ್ಟು ನಾನು ತೊಗೊಂಡು ಬಂದಿದ್ದೆ ರೀ. ಸೊ ಐತ್ರಿ, ಅದು ಕೂಡ ಇನ್ನೂ ಐತ್ರಿ. ಆಮೇಲೆ ಇನ್ನೊಂದು ನಂಗೆ ಬೇಕಾಗಿತ್ತು ರೀ, ಯಾಕಂದ್ರೆ ಒಂದು ತೆಗೆದ್ರೂ ಒಂದು ಬೇಕಾಗಿರ್ತೈತಲ್ಲ ರೀ, ಅದ್ರ ಸಂಬಂಧ. ಆಮೇಲೆ ಒಂದನ್ನು ನಾನು ಸೆಲೆಕ್ಟ್ ಮಾಡಿ ಆರ್ಡ್ರ್ ಮಾಡಿದ್ದೆ ರೀ. ಸೊ ನಂಗೆ ಅದು ನಿನ್ನೆ ಬಂದೈತೆ ರೀ. ನಿನ್ನೆ ತೋರಿಸ್ಬೇಕಂದ್ರೆ ಆಗಲಿಲ್ಲ. ಸೊ ನೋಡಿರಿ ಫ್ರೆಂಡ್ಸ್, ಹೆಂಗೈತಿ ಇದು ಬೆಡ್ಶೀಟ್. ಆಮೇಲೆ ಎರಡು ಪಿಲ್ಲೋ ಕವರ್ ಬಂದಿದ್ದಾವೆ ರೀ. ಸೊ ಈ ಥರ ಐತ್ರಿ.
ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ರೀ ಪ್ರಾಡಕ್ಟ್ ಇದು. ನಿಮಗೂ ಬೇಕಾದ್ರೆ ಬೇಗ ಬೇಗ ಹೋಗಿ ಮಿಶೋದಾಗ ಆರ್ಡ್ರ್ ಮಾಡಿರಿ. ಹಾಗೆ 5-6 ದಿನ ತೊಗೊಳ್ತೈತ್ರಿ ಬರಾಕಂತಂದು, ಆಮೇಲೆ ಬಂದು ಕೊಡ್ತಾರೆ ರೀ. ಆಮೇಲೆ ನಿಮ್ಮ ಚಾಯ್ಸ್ ರೀ ಅದು. ಸೊ ನೋಡಿರಿ ಫ್ರೆಂಡ್ಸ್, ಹೆಂಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ನಂಗಂತೂ ಈ ಬೆಡ್ಡಿಗೆ ಕರೆಕ್ಟಾಗಿ ಬಂದೈತ್ರಿ ಅದು, ಒಂದು ಸ್ವಲ್ಪ ಕಮ್ಮಿನೂ ಇಲ್ಲ, ಆಮೇಲೆ ಜಾಸ್ತಿನೂ ಇಲ್ಲ ರೀ, ಅಷ್ಟು ಕರೆಕ್ಟಾಗಿ ಕುಂತೈತ್ರಿ. ನಂಗೆ ಅದೇ ಒಂದು ಖುಷಿ ಆಗೈತ್ರಿ. ಯಾಕಂದರೆ ಇಲ್ಲಿಕರು ಅದು ನಾ ಮೊನ್ನೆ ಸಿಬಿಟ್ಯಾಗ ತಂದಿತ್ತಂತೂ ಅದು ಇನ್ನೂ ಸ್ವಲ್ಪ ದೊಡ್ಡದೈತ್ರಿ. ಆಮೇಲೆ ಒಳಗಡೆ ಸಿಗಸ್ಕೊಂತ ಕುತ್ಕೋಬೇಕ್ರಿ ಅದು ಬೆಡ್ಡಿನ ಒಳಗಡೆ. ಅದ್ರ ಸಂಬಂಧ ಇದಂತ್ರ ಸಖತ್ತಾಗಿ ಕುಂತೈತ್ರಿ ಇದು ಬೆಡ್ಡಿಗಂತೂ. ಆಮೇಲೆ ಹೇಳಿ ಮಾಡಿಸ್ದಂಗೆ ಆಗೈತ್ರಿ ಅದು. ನೋಡಿರಿ ಈ ಸೈಡ್ ನೋಡಿರಿ ಆ ಥರ ಕಾಣಕತ್ತೈತಿ, ಎಷ್ಟು ಮಸ್ತಾಗಿ ಕಾಣಕತ್ತೈತ್ರಿ. ಮತ್ತು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ ಈ ಬೆಡ್ಶೀಟ್. ಯಾಕಂದ್ರೆ ಅದು ನೋಡಿದ್ರೆ ನಾ ಅಷ್ಟು ಚಂದ ಐತ್ರಿ. ಆಮೇಲೆ ಪಕ್ಕ ಕಾಟನ್ ಕೂಡ ಐತ್ರಿ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿನ ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರು. ಹಾಗೆ ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ take care, bye, good night.